ಓಂ ಶಾಂತಿ ಇಂದಿನ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಪ್ರಾರ್ಥ ಮುರಳಿ ಹವ್ಯಕ್ ಪಾಪ್ತಾದ ರಿವೈಸ್ ಹದಿನೆಂಟು ಒಂದು ಎರಡು ಸಾವಿರದ ಎಂಟು ಮಧುಬನ ಸತ್ಯ ಸ್ನೇಹಿ ಆಗಿ ಎಲ್ಲ ಹೊರೆಯನ್ನು ತಂದೆಗೆ ಕೊಟ್ಟು ಮೋಜನ್ನು ಅನುಭವ ಮಾಡಿ ಪರಿಶ್ರಮದಿಂದ ಮುಕ್ತರಾಗಿರಿ ಇಂದು ಬಾಪ್ ತಾದಾರವರು ತನ್ನ ಎಲ್ಲ ಕಡೆ ಇರುವಂತಹ ನಿಶ್ಚಿಂತ ಚಕ್ರವರ್ತಿಗಳ ಸಂಘಟನೆಯನ್ನು ನೋಡುತ್ತಿದ್ದಾರೆ ಇಷ್ಟು ದೊಡ್ಡ ರಾಜರ ಸಭೆ ಪೂರ್ತಿ ಕಲ್ಪದಲ್ಲಿ ಈ ಸಂಗಮದ ಸಮಯದಲ್ಲಿ ಇರುತ್ತದೆ ಸ್ವರ್ಗದಲ್ಲೂ ಸಹ ಇಷ್ಟು ದೊಡ್ಡ ರಾಜರ ಸಭೆ ಇರುವುದಿಲ್ಲ ಆದರೆ ಈಗ ಬಾಪ್ತಾದಾರವರು ಸರ್ವ ರಾಜರ ಸಭೆಯನ್ನೂ ನೋಡಿ ಅರ್ಚಿತರಾಗುತ್ತಿದ್ದೇವೆ ದೂರದಲ್ಲಿ ಇರುವವರು ಹೃದಯದ ಸಮೀಪ ಕಂಡು ಬರುತ್ತಿದ್ದಾರೆ ತಾವೆಲ್ಲರೂ ನಯನಗಳಲ್ಲಿ ಸಮಾವೇಶ ಆಗಿದ್ದೀರಿ ಅವರು ಹೃದಯದಲ್ಲಿ ಸಮಾವೇಶ ಆಗಿದ್ದಾರೆ ಎಷ್ಟು ಸುಂದರ ಸಭೆಯಾಗಿದೆ ಈ ವಿಶೇಷ ದಿನದಂದು ಎಲ್ಲರ ಚಹರೆಗಳ ಮೇಲೆ ಅವ್ಯಕ್ತ ಸ್ಥಿತಿಯ ಸ್ಮೃತಿಯ ಒಳಪು ಕಂಡು ಬರುತ್ತಿದೆ ಎಲ್ಲರ ಹೃದಯದಲ್ಲಿ ಬ್ರಹ್ಮ ತಂದೆಯ ಸ್ಮೃತಿ ಸಮಾವೇಶವಾಗಿದೆ ಆದಿದೇವ ಬ್ರಹ್ಮ ತಂದೆ ಹಾಗೂ ಶಿವ ತಂದೆ ಇಬ್ಬರು ಎಲ್ಲ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ ಈ ದಿನ ಬೆಳಗ್ಗೆ ಎರಡು ಗಂಟೆಯಿಂದ ಪಾಪ್ತಾದಾರವರ ಕೊರಳಿನಲ್ಲಿ ಭಿನ್ನ ಭಿನ್ನ ಪ್ರಕಾರವಾದ ಮಾಲೆಗಳು ಇತ್ತು ಈ ಹೂವಿನ ಮಾಲೆಗಳು ಸಹಜವಾಗಿರುತ್ತದೆ ವಜ್ರಗಳ ಮಾಲೆಯೂ ಸಹ ದೊಡ್ಡದೇನಲ್ಲ ಆದರೆ ಸ್ನೇಹದ ಅಮೂಲ್ಯ ರತ್ನಗಳ ಮಾಲೆ ಅತಿ ಶ್ರೇಷ್ಠವಾಗಿದೆ ಪ್ರತಿಯೊಂದು ಮಗುವಿನ ಹೃದಯದಲ್ಲಿ ಇಂದು ವಿಶೇಷವಾಗಿ ಸ್ನೇಹ ಇಮರ್ಜಾಯಿತು ಬಾಪ್ತಾದಾರವರ ಬಳಿ ನಾಲ್ಕು ಪ್ರಕಾರದ ಮಾಲೆಗಳು ಇಮರ್ಜಾಗಿತ್ತು ಮೊದಲನೆಯ ನಂಬರಿನವರು ತಂದೆಯ ಸಮಾನರಾಗುವ ಶ್ರೇಷ್ಠ ಪುರುಷಾರ್ಥ ಮಾಡುವಂತಹ ಮಕ್ಕಳಿದ್ದಾರೆ ಅಂತಹ ಮಕ್ಕಳು ಮಾಲೆಯ ರೂಪದಲ್ಲಿ ತಂದೆಯ ಕೊರುಳಿನಲ್ಲಿ ಕೋಣಿಸಲ್ಪಡುತ್ತಾರೆ ಮೊದಲನೇ ಮಾಲೆ ಎಲ್ಲದಕ್ಕಿಂತ ಚಿಕ್ಕದಾಗಿತ್ತು ಎರಡನೆಯ ಮಾಲೆ ಹೃದಯದ ಸ್ನೇಹ ಸಮೀಪ ಸಮಾನರಾಗುವ ಪುರುಷಾರ್ಥಿ ಮಕ್ಕಳ ಮಾಲೆಯಾಗಿದೆ ಮೊದಲನೆಯ ಮಾಲೆಯವರು ಶ್ರೇಷ್ಠ ಪುರುಷಾರ್ಥಿಗಳು ಎರಡನೇ ಮಾಲೆಯವರು ಪುರುಷಾರ್ಥಿ ಆಗಿದ್ದಾರೆ ಮೂರನೆಯ ಮಾಲೆ ಯಾವುದು ದೊಡ್ಡದಾಗಿತ್ತು ಅವರಲ್ಲಿ ಸ್ನೇಹವೂ ಇದೆ ತಂದೆಯ ಸೇವೆಯಲ್ಲಿ ಜೊತೆಗಾರರೂ ಸಹ ಆಗಿದ್ದಾರೆ ಆದರೆ ಕೆಲವೊಮ್ಮೆ ತೀವ್ರ ಪುರುಷಾರ್ಥಿ ಕೆಲವೊಮ್ಮೆ ಬಿರುಗಾಳಿಯನ್ನು ಹೆಚ್ಚು ಎದುರಿಸುವಂಥವರು ಆದರೆ ಬಯಕೆಯು ಇದೆ ಸಂಪನ್ನರಾಗುವ ಇಚ್ಛೆಯೂ ಸಹ ಚೆನ್ನಾಗಿರುತ್ತದೆ ನಾಲ್ಕನೇ ಮಾಲೆಯಾಗಿದೆ ದೂರು ಕೊಡುವಂಥವರದ್ದು ಭಿನ್ನ ಭಿನ್ನ ಪ್ರಕಾರದ ಮಕ್ಕಳ ಮಾಲೆಯು ಅವ್ಯಕ್ತ ಫರಿಷ್ಠಾ ಚೆಹರೆಯ ರೂಪದಲ್ಲಿ ಮಾಲೆಯಾಗಿತ್ತು ಬಾಪ್ತಾದಾರವರು ಭಿನ್ನ ಭಿನ್ನ ಮಾಲೆಗಳನ್ನು ನೋಡಿ ಖುಷಿ ಪಡುತ್ತಿದ್ದೇವೆ ಹಾಗೂ ಸ್ನೇಹ ಮತ್ತು ಸಕಾಶವನ್ನು ಜೊತೆ ಜೊತೆಯಲ್ಲಿ ಕೊಡುತ್ತಿದ್ದೇವೆ ಈಗ ನಾನು ಯಾರು ಎಂದು ಯೋಚನೆ ಮಾಡಿ ಆದರೆ ಎಲ್ಲ ಕಡೆಯ ಮಕ್ಕಳಲ್ಲಿ ಈಗ ಏನಾದರೂ ಮಾಡಬೇಕು ಎನ್ನುವ ವಿಶೇಷ ಸಂಕಲ್ಪ ವರ್ತಮಾನ ಸಮಯದಲ್ಲಿ ಹೃದಯದಿಂದ ಹೃದಯದಲ್ಲಿ ಇಮರ್ಜಾಗಿದೆ ಆಗಿದೆ ಈ ಹುಮ್ಮಸ್ಸು ಉತ್ಸಾಹ ಹೆಚ್ಚಿನ ಪ್ರಮಾಣದಲ್ಲಿ ಸಂಕಲ್ಪ ರೂಪದಲ್ಲಿ ಇದೆ ಸ್ವರೂಪದಲ್ಲಿ ನಂಬರ್ ವಾರಾಗಿ ಇದ್ದಾರೆ ಆದರೆ ಸಂಕಲ್ಪದಲ್ಲಿ ಇದೆ ಬಾಪ್ತಾದ ಸ್ನೇಹದ ದಿನದಂದು ಸಮರ್ಥ ದಿನ ಎಲ್ಲ ಮಕ್ಕಳಿಗೆ ವಿಶೇಷ ಹೃದಯದ ಆಶೀರ್ವಾದಗಳನ್ನು ಹಾಗೂ ಹೃದಯದ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ ಇಂದು ವಿಶೇಷವಾಗಿ ಸ್ನೇಹದ ದಿನ ಆಗಿರುವ ಕಾರಣ ಹೆಚ್ಚು ಸ್ನೇಹದಲ್ಲಿ ಮುಳುಗಿ ಹೋಗಿದ್ದಾರೆ ಇದೇ ರೀತಿ ಪುರುಷಾರ್ಥದಲ್ಲಿ ಸದಾ ಸ್ನೇಹದಲ್ಲಿ ಮುಳುಗಿ ಹೋಗಿ ಲವಲೀನರಾಗಬೇಕೆಂದರೆ ಸಹಜ ಸಾಧನೆಯಾಗಿದೆ ಸ್ನೇಹ ಹೃದಯದ ಸ್ನೇಹವಾಗಿದೆ ತಂದೆಯ ಪರಿಚಯ ಸ್ಮೃತಿ ಸಹಿತವಾಗಿ ಸ್ನೇಹವಿದೆ ತಂದೆಯ ಪ್ರಾಪ್ತಿಗಳ ಸ್ನೇಹ ಸಂಪನ್ನ ಸ್ನೇಹವಾಗಿದೆ ಸ್ನೇಹ ಬಹಳ ಸಹಜ ಸಾಧನವಾಗಿದೆ ಏಕೆಂದರೆ ಸ್ನೇಹಿ ಆತ್ಮ ಪರಿಶ್ರಮದಿಂದ ಬಿಡುಗಡೆ ಆಗುತ್ತದೆ ಸ್ನೇಹದಲ್ಲಿ ಲವಲೀನರಾಗಿರುವ ಕಾರಣ ಸ್ನೇಹದಲ್ಲಿ ಮುಳುಗಿ ಇರುವ ಕಾರಣ ಯಾವುದೇ ಪ್ರಕಾರದ ಪರಿಶ್ರಮ ಮನೋರಂಜನೆಯ ರೂಪದಲ್ಲಿ ಅನುಭವ ಆಗುತ್ತದೆ ಸ್ನೇಹಿ ಸ್ವತಃವಾಗಿಯೇ ದೇಹ ಬಾನ ದೇಹ ಸಂಬಂಧ ದೇಹ ಪ್ರಪಂಚಕ್ಕಿಂತ ಮೇಲೆ ಸ್ವತಃವಾಗಿಯೇ ಸ್ನೇಹದಲ್ಲಿ ಲೀನರಾಗಿರುತ್ತಾರೆ ಹೃದಯದ ಸ್ನೇಹ ತಂದೆಗೆ ಸಮೀಪತೆಯನ್ನೋ ಜೊತೆಯನ್ನೋ ಸಮಾನತೆಯನ್ನೋ ಅನುಭವ ಮಾಡಿಸುತ್ತದೆ ಸ್ನೇಹಿ ಸದಾ ತಂದೆಯ ಆಶೀರ್ವಾದಗಳಿಗೆ ಪಾತ್ರನಾಗಿದ್ದೇನೆಂದು ತಿಳಿಯುತ್ತಾರೆ ಸ್ನೇಹ ಅಸಂಭವವನ್ನು ಸಹ ಸಂಭವ ಮಾಡಿಬಿಡುತ್ತದೆ ಸದಾ ತಮ್ಮ ಮಸ್ತಕದಲ್ಲಿ ತಲೆಯ ಮೇಲೆ ತಂದೆಯ ಸಹಯೋಗದ ಸ್ನೇಹದ ಕೈಯನ್ನು ಅನುಭವ ಮಾಡುತ್ತೀರಿ ನಿಶ್ಚಯ ಬುದ್ಧಿ ನಿಶ್ಚಿಂತವಾಗಿರುತ್ತೀರಿ ತಾವೆಲ್ಲ ಆದಿ ಸ್ಥಾಪನೆಯ ಮಕ್ಕಳಿಗೆ ಆದಿ ಸಮಯದ ಅನುಭವ ಇದೆ ಈಗಲೂ ಸಹ ಸೇವೆಗೆ ನಿಮಿತ್ತರಾದ ಆದಿರತ್ನ ಮಕ್ಕಳಿಗೆ ಅನುಭವವಿದೆ ಆದಿಯಿಂದ ಎಲ್ಲ ಮಕ್ಕಳಿಗೆ ತಂದೆ ಸಿಕ್ಕಿದ್ದಾರೆ ಈ ಸ್ಮೃತಿಯಿಂದ ಸ್ನೇಹದ ನಶೆ ಎಷ್ಟಿತ್ತು ಜ್ಞಾನ ನಂತರ ಸಿಗುತ್ತದೆ ಆದರೆ ಅದಕ್ಕಿಂತಲೂ ಮೊಟ್ಟ ಮೊದಲನೆಯ ನಶೆ ಸ್ನೇಹದಲ್ಲಿ ಸಮಾವೇಶವಾಗಿದೆ ತಂದೆ ಸ್ನೇಹದ ಸಾಗರರಾಗಿದ್ದಾರೆ ಅಂದಾಗ ಮೆಜಾರಿಟಿ ಮಕ್ಕಳು ಸ್ನೇಹದ ಸಾಗರನಲ್ಲಿ ಮುಳುಗಿ ಹೋಗಿದ್ದೀರಿ ಅರ್ಥಾತ್ ಪುರುಷಾರ್ಥದ ಮಾರ್ಗದಲ್ಲಿ ಬಹಳ ತೀವ್ರವಾಗಿ ಮುಂದುವರೆದಿದ್ದೀರಿ ಕೆಲವು ಮಕ್ಕಳು ಸ್ನೇಹದ ಸಾಗರದಲ್ಲಿ ಮುಳುಗಿ ಹೋಗಿಬಿಡುತ್ತಾರೆ ಕೆಲವರು ಕೇವಲ ಮಿಂದು ಹೊರಗಡೆ ಬಂದು ಬಿಡುತ್ತಾರೆ ಆದ್ದರಿಂದ ಸಾಗರದಲ್ಲಿ ಮುಳುಗಿ ಹೋದ ಮಕ್ಕಳಿಗೆ ಪರಿಶ್ರಮ ಎಷ್ಟು ಕಡಿಮೆ ಇರುತ್ತದೆಯೋ ಅಷ್ಟು ಇವರಿಗೆ ಇರುವುದಿಲ್ಲ ಕೆಲವೊಮ್ಮೆ ಪರಿಶ್ರಮ ಕೆಲವೊಮ್ಮೆ ಪ್ರೀತಿ ಎರಡರಲ್ಲಿ ಇರುತ್ತಾರೆ ಯಾರು ಸ್ನೇಹದಲ್ಲಿ ಲವಲೀನರಾಗಿರುತ್ತಾರೆ ಅವರು ಸದಾ ತನ್ನನ್ನು ಛಾಯೆಯ ಒಳಗಿರುವ ಅನುಭವ ಮಾಡುತ್ತಾರೆ ಹೃದಯದ ಸ್ನೇಹಿ ಮಕ್ಕಳು ಕಷ್ಟವನ್ನು ಸಹ ಪ್ರೀತಿಯಲ್ಲಿ ಬದಲಾವಣೆ ಮಾಡುತ್ತಾರೆ ಅವರ ಮುಂದೆ ಬೆಟ್ಟದಂತ ಸಮಸ್ಯೆಯೂ ಸಹ ಬೆಟ್ಟವಲ್ಲ ಆದರೆ ಅತಿಯ ಸಮಾನ ಅನುಭವವಾಗುತ್ತದೆ ಕಲ್ಲು ಸಹ ನೀರಿನ ಸಮಾನ ಅನುಭವ ಆಗುತ್ತದೆ ಅಂದಾಗ ಈ ದಿನ ವಿಶೇಷ ಸ್ನೇಹದ ವಾಯುಮಂಡಲದಲ್ಲಿ ಇದ್ದು ಅನುಭವ ಮಾಡಿದ್ದೀರಿ ಕಷ್ಟ ಅನಿಸುತ್ತದೆಯೋ ಮನೋರಂಜನೆಯ ಅನುಭವ ಆಗಿದೆಯೋ ಈ ದಿನ ಎಲ್ಲರಿಗೂ ಸ್ನೇಹದ ಅನುಭವ ಆಯಿತಲ್ಲವೇ ಸ್ನೇಹದಲ್ಲಿ ಮುಳುಗಿ ಹೋಗಿದ್ದೀರಾ ಎಲ್ಲರೂ ಮುಳುಗಿದ್ದೀರಾ ಈ ದಿನದ ಕಷ್ಟದ ಅನುಭವ ಆಯಿತೆ ಯಾವುದೇ ಮಾತಿನ ಕಷ್ಟದ ಅನುಭವ ಆಯಿತೆ ಏನು ಏಕೆ ಹೇಗೆ ಈ ಸಂಕಲ್ಪಗಳು ಬಂದವೆ ಸ್ನೇಹ ಎಲ್ಲವನ್ನು ಮರೆಸುತ್ತದೆ ಎಲ್ಲರೂ ಬಾಪ್ತಾದಾರವರ ಸ್ನೇಹವನ್ನು ಮರೆಯಬೇಡಿ ಎಂದು ಬಾಪ್ತಾದಾರವರು ಹೇಳುತ್ತೇವೆ ಸ್ನೇಹದ ಸಾಗರ ಸಿಕ್ಕಿದ್ದಾರೆ ಚೆನ್ನಾಗಿ ಸಾಗರದಲ್ಲಿ ಆಟ ಆಡಿ ಯಾವಾಗಲಾದರೂ ಕಷ್ಟದ ಅನುಭವವಾಯಿತೇ ಏಕೆಂದರೆ ಮಾಯೆ ಮಧ್ಯ ಮಧ್ಯದಲ್ಲಿ ಪೇಪರನ್ನು ತರುತ್ತದೆ ಆದರೆ ಆ ಸಮಯದಲ್ಲಿ ಸ್ನೇಹದ ಅನುಭವವನ್ನು ನೆನಪು ಮಾಡಿಕೊಳ್ಳಿ ಆಗ ಕಷ್ಟ ಪ್ರೀತಿಯಲ್ಲಿ ಬದಲಾಗಿ ಬಿಡುತ್ತದೆ ಅನುಭವವನ್ನು ಮಾಡಿ ನೋಡಿ ತಪ್ಪೇನಾಗುತ್ತದೆ ಆ ಸಮಯದಲ್ಲಿ ಏನು ಏಕೆ ಇದರಲ್ಲಿ ಬಹಳಷ್ಟು ಹೊರಟು ಹೋಗಿಬಿಡುತ್ತೀರಿ ಏನೆಲ್ಲ ಬರುತ್ತದೆ ಅದು ಹೋಗುತ್ತದೆ ಆದರೆ ಹೇಗೆ ಹೋಗುತ್ತದೆ ಸ್ನೇಹವನ್ನು ನೆನಪು ಮಾಡುವುದರಿಂದ ಪರಿಶ್ರಮ ಹೋಗಿಬಿಡುತ್ತದೆ ಏಕೆಂದರೆ ಎಲ್ಲರಿಗೆ ಭಿನ್ನ ಭಿನ್ನ ಸಮಯದಲ್ಲಿ ಬಾಪ್ತಾದಾರಿರ ಸ್ನೇಹದ ಅನುಭವವಂತೂ ಇದೆಯಲ್ಲವೇ ಅನುಭವ ಇದೆಯಲ್ಲವೇ ಎಂದಾದರೂ ಮಾಡಿದ್ದೀರಲ್ಲವೇ ಸದಾ ಇಲ್ಲದಿದ್ದರೂ ಕೆಲವೊಮ್ಮೆ ಆದರೂ ಮಾಡಿದ್ದೀರಲ್ಲವೇ ಆ ಸಮಯವನ್ನು ನೆನಪು ಮಾಡಿಕೊಳ್ಳಿ ತಂದೆಯ ಸ್ನೇಹ ಏನಾಗಿದೆ ತಂದೆಯ ಸ್ನೇಹದಿಂದ ಏನೇನು ಅನುಭವ ಮಾಡಿದ್ದೀರಿ ಸ್ನೇಹದ ಸ್ಮೃತಿಯಿಂದ ಕಷ್ಟ ಬದಲಾವಣೆ ಆಗುತ್ತದೆ ಏಕೆಂದರೆ ಬಾಪ್ತಾದಾರವರಿಗೆ ಯಾವುದೇ ಮಗುವಿನ ಕಷ್ಟದ ಸ್ಥಿತಿ ಇಷ್ಟವಾಗುವುದಿಲ್ಲ ನನ್ನ ಮಕ್ಕಳು ಪರಿಶ್ರಮ ಪಡುವುದೇ ಅಂದಾಗ ಪರಿಶ್ರಮದಿಂದ ಮುಕ್ತರು ಯಾವಾಗ ಆಗುತ್ತೀರಿ ಸಂಗಮ ಯುಗ ಇರುವುದೇ ಎಲ್ಲ ಪರಿಶ್ರಮಗಳಿಂದ ಮುಕ್ತ ಖುಷಿ ಖುಷಿಯಲ್ಲಿ ಇರುವುದೇ ಆಗಿದೆ ಖುಷಿ ಇಲ್ಲದಿದ್ದರೆ ಒಂದಲ್ಲ ಒಂದು ಹೊರೆ ಬುದ್ಧಿಯಲ್ಲಿ ಇದೆ ಆ ಹೊರೆಯನ್ನು ನಮಗೆ ಕೊಟ್ಟು ಬಿಡಿ ಎಂದು ತಂದೆ ಹೇಳುತ್ತೇವೆ ನನ್ನತನವನ್ನು ಬಿಟ್ಟು ಟ್ರಷ್ಟಿಯಾಗಿ ಬಿಡಿ ಜವಾಬ್ದಾರಿಯನ್ನು ನನಗೆ ಕೊಟ್ಟಿಬಿಡಿ ಮತ್ತು ಸ್ವಯಂ ಹೃದಯದ ಸತ್ಯವಾದ ಮಕ್ಕಳಾಗಿ ತಿನ್ನಿರಿ ಆಟ ಆಡಿ ಮತ್ತು ಖುಷಿಯನ್ನು ಆಚರಿಸಿ ಏಕೆಂದರೆ ಸಂಗಮ ಯುಗ ಎಲ್ಲ ಯುಗಗಳಿಗಿಂತಲೂ ಸಂತೋಷದಿಂದಿರುವ ಯುಗವಾಗಿದೆ ಈ ಮೋಜಿನ ಯುಗದಲ್ಲಿಯೂ ಸಹ ಖುಷಿಯನ್ನು ಆಚರಿಸುವುದಿಲ್ಲವೆಂದರೆ ಮತ್ತೆ ಯಾವಾಗ ಖುಷಿಯಲ್ಲಿ ಇರುತ್ತೀರಿ ಬಾಪ್ ತಾದಾರವರು ಯಾವಾಗ ನೋಡುತ್ತೇವೋ ಮಕ್ಕಳು ಒರೆಯನ್ನು ಒತ್ತುಕೊಂಡು ಬಹಳಷ್ಟು ಶ್ರಮ ಪಡುತ್ತಿರುತ್ತಾರೆ ಒರೆಯನ್ನು ಕೊಡುವುದಿಲ್ಲ ತಾವೇ ಒತ್ತುಕೊಂಡಿರುತ್ತಾರೆ ಆಗ ತಂದೆಗೆ ಕನಿಕರ ಬರುತ್ತದೆ ಎಲ್ಲವೇ ದಯೆ ಬರುತ್ತದೆ ಎಲ್ಲವೇ ಖುಷಿಯಲ್ಲಿ ಇರುವ ಸಮಯದಲ್ಲಿ ಪರಿಶ್ರಮ ಪಡುವುದೇ ಸ್ನೇಹದಲ್ಲಿ ಮುಳುಗಿ ಹೋಗಿ ಸ್ನೇಹದ ಸಮಯವನ್ನು ನೆನಪು ಮಾಡಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಯದಲ್ಲಿ ವಿಶೇಷ ಸ್ನೇಹದ ಅನುಭವ ಆಗಿಯೇ ಆಗುತ್ತದೆ ಆಗಿಯೇ ಇದೆ ಮಕ್ಕಳಿಗೆ ಈ ರೀತಿಯ ಅನುಭವ ಆಗಿದೆ ಎಂದು ತಂದೆಗೆ ತಿಳಿದಿದೆ ಆದರೆ ಅದನ್ನು ನೆನಪು ಮಾಡುವುದಿಲ್ಲ ಕಷ್ಟವನ್ನೇ ನೋಡುತ್ತಿರುತ್ತಾರೆ ತಬ್ಬಿಬ್ಬಾಗುತ್ತಿರುತ್ತಾರೆ ಒಂದು ವೇಳೆ ಈ ದಿನವೂ ಸಹ ಅಮೃತ ವೇಳೆಯಿಂದ ಇದುವರೆಗೆ ಮನತುಂಬಿ ಬಾಪ್ತಾದ ಇಬ್ಬರ ಅಥಾರಿಟಿಯ ಸ್ನೇಹದ ಅನುಭವ ಮಾಡಿದ್ದೇ ಆದರೆ ಈ ದಿನವನ್ನು ಸಹ ನೆನಪು ಮಾಡುವುದರಿಂದ ಸ್ನೇಹದ ಮುಂದೆ ಪರಿಶ್ರಮ ಸಮಾಪ್ತಿ ಆಗಿಬಿಡುತ್ತದೆ ಈಗ ಬಾಪ್ತಾದ ಈ ವರ್ಷದಲ್ಲಿ ಪ್ರತಿಯೊಂದು ಮಗುವಿಗೆ ಸ್ನೇಹಯುಕ್ತ ಪರಿಶ್ರಮದಿಂದ ಮುಕ್ತರಾಗಿ ಇರುವುದನ್ನು ಬಯಸುತ್ತೇವೆ ಪರಿಶ್ರಮದ ಹೆಸರು ಗುರುತು ನಿಮ್ಮ ಹೃದಯದಲ್ಲಿ ಇರಬಾರದು ಜೀವನದಲ್ಲಿ ಇರಬಾರದು ಸಾಧ್ಯವಿದೆಯೇ ಸಾಧ್ಯವಿದೆಯೇ ಯಾರು ಮಾಡಿಯೇ ಮಾಡುತ್ತೇವೆ ಎಂದು ತಿಳಿಯುತ್ತಾರೆ ಸಾಹಸವಂತರಿದ್ದೀರಿ ಅವರು ಕೈ ಎತ್ತಿರಿ ಈ ದಿನ ವಿಶೇಷವಾಗಿ ಇಂತಹ ಪ್ರತಿಯೊಬ್ಬ ಮಗುವಿಗೆ ಪರಿಶ್ರಮದಿಂದ ಮುಕ್ತರಾಗುವ ತಂದೆಯ ವಿಶೇಷ ವರದಾನವಿದೆ ಒಪ್ಪಿಗೆಯೇ ನಂತರ ಏನಾದರೂ ಆದರೆ ಏನು ಮಾಡುತ್ತೀರಿ ಏನು ಏಕೆ ಎಂದು ಹೇಳುವುದಿಲ್ಲ ತಾನೇ ಪ್ರೀತಿಯ ಸಮಯವನ್ನು ನೆನಪು ಮಾಡಬೇಕು ಅನುಭವವನ್ನು ನೆನಪು ಮಾಡಬೇಕು ಮತ್ತು ಅನುಭವದಲ್ಲಿ ಮುಳುಗಿ ಹೋಗಬೇಕು ತಮ್ಮದ್ದು ಪ್ರತಿಜ್ಞೆ ಇದೆಯಲ್ಲವೇ ತಂದೆಯೂ ಸಹ ಮಕ್ಕಳೊಂದಿಗೆ ಪ್ರಶ್ನೆಯನ್ನು ಕೇಳುತ್ತೇವೆ ತಮ್ಮೆಲ್ಲರ ಪ್ರತಿಜ್ಞೆಯಾಗಿದೆ ನಾವು ತಂದೆಯ ಮೂಲಕ ಇಪ್ಪತ್ತೊಂದು ಜನ್ಮದವರೆಗೆ ಜೀವನ್ ಮುಕ್ತಿ ಸ್ಥಿತಿಯ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ ಮಾಡಿಯೇ ಬಿಡುತ್ತೇವೆ ಆಗ ಜೀವನ್ ಮುಕ್ತಿಯಲ್ಲಿ ಪರಿಶ್ರಮವಿರುತ್ತದೆ ಏನು ಇಪ್ಪತ್ತೊಂದು ಜನ್ಮಗಳಲ್ಲಿ ಒಂದು ಜನ್ಮ ಸಂಗಮ ಯುಗದ್ದಾಗಿದೆ ತನ್ನ ವಾಯಿದೆ ಇಪ್ಪತ್ತೊಂದು ಜನ್ಮಗಳದ್ದು ಇಪ್ಪತ್ತು ಜನ್ಮಗಳದ್ದಲ್ಲ ಈಗಿನಿಂದ ಪರಿಶ್ರಮದಿಂದ ಮುಕ್ತ ಅರ್ಥಾತ್ ಜೀವನ್ ಮುಕ್ತ ನಿಶ್ಚಿಂತ ಚಕ್ರವರ್ತಿಗಳು ಈಗಿನ ಸಂಸ್ಕಾರ ಆತ್ಮನಲ್ಲಿ ಇಪ್ಪತ್ತೊಂದು ಜನ್ಮದವರೆಗೂ ಪ್ರತ್ಯಕ್ಷವಾಗಿರುತ್ತದೆ ಅಂದಾಗ ಇಪ್ಪತ್ತೊಂದು ಜನ್ಮದವರೆಗೆ ಆಸ್ತಿಯನ್ನು ತೆಗೆದುಕೊಂಡಿದ್ದೀರಲ್ಲವೇ ಅಥವಾ ಈಗ ತೆಗೆದುಕೊಳ್ಳಬೇಕೋ ಅಟೆನ್ಷನ್ ಪ್ಲೀಸ್ ಪರಿಶ್ರಮದಿಂದ ಮುಕ್ತ ಸಂತುಷ್ಟರಾಗಿ ಮತ್ತು ಸಂತುಷ್ಟರನ್ನಾಗಿ ಮಾಡಿ ಕೇವಲ ಇರುವುದಲ್ಲ ಮಾಡಲು ಬೇಕಾಗಿದೆ ಆಗ ಪರಿಶ್ರಮದಿಂದ ಮುಕ್ತರಾಗುತ್ತೀರಿ ಇಲ್ಲವೆಂದರೆ ನಿತ್ಯವೂ ಒಂದಲ್ಲ ಒಂದು ಒರೆಯ ಮಾತು ಪರಿಶ್ರಮದ ಮಾತು ಏನು ಏಕೆ ಎಂಬ ಭಾಷೆಯಲ್ಲಿ ಬರುತ್ತದೆ ಈಗ ಸಮಯದ ಸಮೀಪತೆಯನ್ನು ನೋಡುತ್ತಿದ್ದೀರಿ ಹೇಗೆ ಸಮಯ ಸಮೀಪ ಬರುತ್ತಿದೆ ಹಾಗೆಯೇ ತಮಗೆಲ್ಲರಿಗೂ ಸಹ ತಂದೆಯ ಜೊತೆ ಸಮೀಪತೆಯ ಅನುಭವ ಹೆಚ್ಚಾಗುತ್ತಿರಬೇಕಲ್ಲವೇ ತಂದೆಯೊಂದಿಗೆ ತಾವು ಸಮೀಪರಾಗುವುದರಿಂದ ಸಮಯದ ಸಮೀಪತೆಯನ್ನು ಸಮಾಪ್ತಿ ಮಾಡುತ್ತದೆ ತಾವೆಲ್ಲ ಮಕ್ಕಳಿಗೆ ಆತ್ಮಗಳ ದುಃಖ ಅಶಾಂತಿಯ ಕೂಗು ಕಿವಿಗಳಿಗೆ ಕೇಳಿ ಬರುವುದಿಲ್ಲವೆ ತಾವೇ ಪೂರ್ವಜರೂ ಆಗಿದ್ದೀರಿ ಪೂಜ್ಯರೂ ಸಹ ಆಗಿದ್ದೀರಿ ಅಂದಾಗ ಏ ಪೂರ್ವಜ ಆತ್ಮರೇ ಏ ಪೂಜ್ಯ ಆತ್ಮರೇ ಯಾವಾಗ ವಿಶ್ವ ಕಲ್ಯಾಣದ ಕಾರ್ಯವನ್ನು ಸಂಪನ್ನ ಮಾಡುತ್ತೀರಿ ಪ್ರತಿಯೊಂದು ವರ್ಗದವರು ತಮ್ಮ ತಮ್ಮ ಮೀಟಿಂಗ್ ಮಾಡುತ್ತಾರೆ ವಿಶ್ವ ಕಲ್ಯಾಣದ ಕಾರ್ಯವನ್ನು ತೀವ್ರವಾಗಿ ಹೇಗೆ ಮಾಡುವುದು ಎಂಬುದನ್ನು ಬಾಪ್ತಾದಾರವರು ನೋಡಿದ್ದೇವೆ ಬಹಳ ಒಳ್ಳೊಳ್ಳೆಯ ಪ್ಲ್ಯಾನನ್ನು ಮಾಡುತ್ತೀರಿ ಆದರೆ ತಾದಾ ಇದು ಎಲ್ಲಿಯವರೆಗೆ ಮಾಡುತ್ತೀರಿ ಎಂದು ಕೇಳುತ್ತೇವೆ ಇದರ ಉತ್ತರವನ್ನು ದಾದಿಯವರು ಕೊಡುತ್ತಾರಾ ಇದೆಲ್ಲವೂ ಎಲ್ಲಿಯ ತನಕ ಪಾಂಡವರು ಉತ್ತರ ಕೊಡುತ್ತೀರಾ ಇದೆಲ್ಲವೂ ಇಲ್ಲಿಯ ತನಕ ತಂದೆಯ ಪ್ರತ್ಯಕ್ಷತೆ ಆಗಲಿ ಎಂಬುವ ಉದ್ದೇಶವನ್ನು ಕುರಿತು ಎಲ್ಲ ವರ್ಗದವರು ಪ್ಲಾನ್ ಮಾಡುತ್ತೀರಿ ಆದರೆ ದೃಢ ಪ್ರತಿಜ್ಞೆಯಿಂದ ಪ್ರತ್ಯಕ್ಷತೆ ಆಗುತ್ತದೆ ಪ್ರತಿಜ್ಞೆಯಲ್ಲಿ ದೃಢತೆ ಯಾವುದೇ ಕಾರಣದಿಂದ ಅಥವಾ ಮಾತಿನಿಂದ ದೃಢತೆ ಕಡಿಮೆ ಆಗಿಬಿಡುತ್ತದೆ ಬಹಳ ಒಳ್ಳೆಯ ಪ್ರತಿಜ್ಞೆ ಮಾಡುತ್ತೀರಿ ಅಮೃತ ವೇಳೆ ಒಂದು ವೇಳೆ ತಾವೂ ಸಹ ಕೇಳಬಹುದು ತಂದೆಯಂತೂ ಕೇಳುತ್ತೇವೆ ಈಗ ಹೃದಯದ ಮಾತನ್ನು ಕೇಳುವಂತಹ ಸಾಧನವನ್ನು ವಿಜ್ಞಾನದವರು ಕೊಟ್ಟಿಲ್ಲ ಬಾಪ್ತಾದಾರವರು ಕೇಳುತ್ತೇವೆ ಪ್ರತಿಜ್ಞೆಯ ಮಾಲೆ ಸಂಕಲ್ಪ ಮಾಡುವ ಮಾತುಗಳು ಎಷ್ಟು ಒಳ್ಳೊಳ್ಳೆಯ ಮಾತುಗಳು ಹೃದಯಕ್ಕೆ ಸಂತೋಷವನ್ನು ಉಂಟು ಮಾಡುವ ಮಾತುಗಳಾಗಿರುತ್ತವೆ ಇದನ್ನು ಕೇಳಿ ಬಾಪ್ತಾದ ವಾವ್ ಮಕ್ಕಳೇ ವಾವ್ ಎನ್ನುತ್ತಾರೆ ಏನೇನು ಮಾಡುತ್ತೀರಿ ಎಂದು ಹೇಳಲೇನು ಯಾವಾಗ ಕರ್ಮದಲ್ಲಿ ಬರುತ್ತೀರಿ ಮುರುಳಿ ಕೇಳುವವರೆಗೂ ಎಪ್ಪತ್ತೈದು ಪರ್ಸೆಂಟ್ ಸರಿಯಾಗಿರುತ್ತದೆ ಆದರೆ ಯಾವಾಗ ಕರ್ಮಯೋಗದಲ್ಲಿ ಬರುತ್ತೀರೋ ಅದರಲ್ಲಿ ವ್ಯತ್ಯಾಸ ಆಗಿಬಿಡುತ್ತದೆ ಕೆಲವು ಸಂಸ್ಕಾರ ಕೆಲವು ಸ್ವಭಾವ ಮತ್ತು ಸಂಸ್ಕಾರ ಎದುರಾಗುತ್ತವೆ ಅದರಲ್ಲಿ ಪ್ರತಿಜ್ಞೆಯ ದೃಢತೆಗೆ ಬದಲಾಗಿ ಸಾಧಾರಣವಾಗಿಬಿಡುತ್ತದೆ ದೃಢತೆಯ ಪರ್ಸೆಂಟ್ ಕಡಿಮೆ ಆಗಿಬಿಡುತ್ತದೆ ಬಾಪ್ತಾದಾರವರು ಮಕ್ಕಳ ಒಂದು ಆಟವನ್ನು ನೋಡು ನಗುತ್ತೇವೆ ಯಾವ ಆಟ ಆಡುತ್ತೀರಿ ಹೇಳಲೇನು ಹೇಳುವುದ ಯಾವಾಗ ಈ ಆಟವನ್ನು ಸಮಾಪ್ತಿ ಮಾಡುತ್ತೀರೋ ಆಗ ಹೇಳುತ್ತೇವೆ ಮಾಡುತ್ತೀರಾ ಮಾಡುತ್ತೀರಾ ಈ ದಿನ ಸ್ನೇಹದ ಶಕ್ತಿ ಇದೆಯಲ್ಲವೇ ಮಾಡುತ್ತೀರಾ ಕೈ ಎತ್ತೀರಿ ಕೇವಲ ಕೈಯಲ್ಲ ಹೃದಯದ ಕೈಯನ್ನು ಎತ್ತಿ ಮಾಡಲೇಬೇಕಾಗುತ್ತದೆ ಸ್ವಲ್ಪ ಸ್ವಲ್ಪ ಏನಾದರೂ ಮಾಡುತ್ತೇವೆ ಎನ್ನುತ್ತೀರಾ ಹೇಳಿ ಪಾಂಡವರು ಹೇಳಿ ಹೇಳಿ ಮೊದಲನೇ ಲೈನಿನವರು ಹೇಳುವುದೇ ಹೇಳುವುದೇ ನಂತರ ನೀವು ಮಾಡಬೇಕಾಗುತ್ತದೆ ಹೇಳುವುದೇ ಒಂದು ವೇಳೆ ಹೌದು ಎನ್ನುವವರಿದ್ದರೆ ಮೊದಲನೇ ಲೈನಿನವರು ಕೈ ಎತ್ತಿರಿ ಎರಡನೇ ಲೈನಿನವರು ಕೈ ಎತ್ತಿರಿ ಮಧುಬನದವರೂ ಸಹ ಕೈ ಎತ್ತಿರಿ ಹೃದಯದ ಕೈಯನ್ನು ಎತ್ತಿರಿ ಬಾಪ್ತಾದಾರವರಿಗೆ ಆಟವನ್ನು ನೋಡಿದಾಗ ದಯೆ ಬರುತ್ತದೆ ಖುಷಿ ಆಗುವುದಿಲ್ಲ ಏಕೆಂದರೆ ಬಾಪ್ತಾದ ನೋಡುತ್ತೇವೆ ಮಕ್ಕಳು ತನ್ನ ಮಾತನ್ನು ಬೇರೆಯವರ ಮೇಲೆ ಹಾಕುವುದರಲ್ಲಿ ಬಹಳ ಚತುರರಾಗಿದ್ದಾರೆ ಯಾವ ಆಟವನ್ನು ಆಡುತ್ತಾರೆ ಮಾತುಗಳನ್ನು ಆಡುತ್ತಾರೆ ಯಾರು ನೋಡುವವರಿದ್ದಾರೆ ನನಗೆ ಗೊತ್ತು ನನ್ನ ಹೃದಯಕ್ಕೆ ಗೊತ್ತು ಎಂದು ಯೋಚಿಸುತ್ತಾರೆ ತಂದೆ ಪರಮಧಾಮದಲ್ಲಿ ಸೂಕ್ಷ್ಮವತನದಲ್ಲಿ ಕುಳಿತಿದ್ದಾರೆ ಒಂದು ವೇಳೆ ಯಾರಿಗಾದರೂ ಇದನ್ನು ಮಾಡಬಾರದು ಎಂದು ಹೇಳಿದರೆ ಯಾವ ಆಟ ಆಡುತ್ತಾರೆ ಗೊತ್ತಿದೆಯೇ ಆಗಿದೆ ಆದರೆ ಆದರೆ ಎಂಬ ಮಾತನ್ನು ಅವಶ್ಯವಾಗಿ ಹಾಕುತ್ತಾರೆ ಆದರೆ ಏನು ಈ ರೀತಿ ಇತ್ತಲ್ಲವೇ ಈ ರೀತಿ ಮಾಡಿದರಲ್ಲವೇ ಈ ರೀತಿ ಆಗುತ್ತದೆ ಎಲ್ಲವೇ ಅದಕ್ಕೆ ಆಯಿತು ನಾನು ಮಾಡಲಿಲ್ಲ ಅದಕ್ಕೆ ಆಯಿತು ಈಗ ಇವರು ಮಾಡಿದ್ದಾರೆ ಅದಕ್ಕೆ ನಾನು ಮಾಡಿದೆ ಇಲ್ಲದಿದ್ದರೆ ನಾನು ಮಾಡುತ್ತಿರಲಿಲ್ಲ ಅಂದಾಗ ಇದು ಏನಾಯಿತು ತನಗೆ ಮನಗಾಣುವುದು ತನ್ನನ್ನು ಅರ್ಥ ಮಾಡಿಕೊಳ್ಳುವುದರ ಕೊರತೆ ಇದೆ ಒಳ್ಳೆಯದು ಅವರು ಹಾಗೆ ಮಾಡಿದರು ಎಂದು ತಿಳಿಯಿರಿ ಅದಕ್ಕಾಗಿಯೇ ನೀವು ಮಾಡಿದ್ದೀರಿ ಬಹಳ ಒಳ್ಳೆಯದು ಮೊದಲ ನಂಬರ್ ಅವರಾದರು ಎರಡನೆಯ ನಂಬರ್ ನೀವಾದೀರಿ ಸರಿಯೇ ಬಾಪ್ತಾದಾರವರೂ ಸಹ ಇದನ್ನು ಒಪ್ಪುತ್ತಾರೆ ನೀವು ಮೊದಲನೆಯ ನಂಬರ್ನವರೂ ಅಲ್ಲ ಎರಡನೇ ನಂಬರ್ನವರೂ ಆಗಿದ್ದೀರಿ ಆದರೆ ಒಂದು ವೇಳೆ ನೀವು ಮೊದಲನೆಯ ನಂಬರ್ನವರು ಪರಿವರ್ತನೆ ಮಾಡಿಕೊಂಡರೆ ನಾನು ಸರಿ ಹೋಗುತ್ತೇನೆ ಎಂದು ಯೋಚಿಸಿದರೆ ಅದು ಸರಿಯೇ ಆ ಸಮಯದಲ್ಲಿ ಹೀಗೆಯೇ ಯೋಚಿಸುತ್ತೀರಲ್ಲವೇ ಮೊದಲನೆಯ ನಂಬರ್ನವರು ಪರಿವರ್ತನೆ ಆಗುತ್ತಾರೆಂದು ತಿಳಿಯಿರಿ ಪಾಪ್ ತಾದಾರವರು ಎಲ್ಲ ಮೊದಲನೆಯ ನಂಬರ್ನವರಿಗೆ ಹೇಳುತ್ತಾರೆ ತಮ್ಮದೇ ತಪ್ಪು ನೀವು ಪರಿವರ್ತನೆ ಮಾಡಿಕೊಳ್ಳಬೇಕೆಂದು ಹೇಳುತ್ತಾರೆ ಸರಿಯೇ ಒಂದು ವೇಳೆ ಮೊದಲನೆಯ ನಂಬರ್ನವರು ನಂಬರ್ ಯಾರಿಗೆ ಸಿಗುತ್ತದೆ ತಮಗಂತೂ ಮೊದಲನೆಯ ನಂಬರ್ ಸಿಗುವುದಿಲ್ಲ ಪರಿವರ್ತನೆ ಶಕ್ತಿಯಲ್ಲಿ ತಮ್ಮದ್ದು ಮೊದಲನೆಯ ನಂಬರ್ ಇರುವುದಿಲ್ಲ ನೀವೇ ಅವರಿಗೆ ಮೊದಲ ನಂಬರ್ ಅನ್ನು ನೀಡಿದ್ದೀರಿ ಅಂದ ಮೇಲೆ ನಿಮ್ಮ ನಂಬರ್ ಯಾವುದೋ ಎರಡನೆಯದಾಯಿತಲ್ಲವೇ ಒಂದು ವೇಳೆ ತಮಗೆ ಎರಡನೆಯ ನಂಬರ್ ಎಂದು ಹೇಳಿದರೆ ನಿಮಗೆ ಒಪ್ಪಿಗೆಯೇ ಒಪ್ಪಿಗೆಯೇ ಆಗ ಇಲ್ಲ ಆಗಿತ್ತು ಈಗಿತ್ತು ಈ ಭಾಷೆ ಬಹಳ ಬರುತ್ತದೆ ಹಾಗೆ ಹೀಗೆ ಹೇಗೆ ಈ ಆಟವನ್ನು ಬಂದ್ ಮಾಡಿ ನಾನು ಪರಿವರ್ತನೆ ಆಗಬೇಕು ನಾನು ಪರಿವರ್ತನೆ ಆಗಿ ಅನ್ಯರನ್ನು ಪರಿವರ್ತನೆ ಮಾಡಬೇಕು ಒಂದು ವೇಳೆ ಅನ್ಯರನ್ನು ಪರಿವರ್ತನೆ ಮಾಡಲಾಗದಿದ್ದರೆ ಶುಭ ಭಾವನೆ ಶುಭ ಕಾಮನೆಯನ್ನಂತೂ ಇಡಬಹುದಲ್ಲ ಇದಂತೂ ನಿಮ್ಮದೇ ವಸ್ತುವಾಗಿದೆಯಲ್ಲವೇ ಅಂದ ಮೇಲೆ ಏ ಅರ್ಜುನ ನಾನೇ ಆಗಬೇಕು ಮೊದಲ ವಿಶ್ವ ಮಹಾರಾಜನ್ ನಾರಾಯಣರ ಸಮೀಪ ನೀವೇ ಬರಬೇಕೋ ಎರಡನೆಯ ನಂಬರ್ನವರೋ ಈ ವರ್ಷಕ್ಕಾಗಿ ಎಲ್ಲ ಬ್ರಾಹ್ಮಣ ಆತ್ಮಗಳು ಬ್ರಹ್ಮ ಕುಮಾರ ಕುಮಾರಿಯರ ಪ್ರತಿ ಬಾಪ್ತಾದಾರವರ ಆಸೆ ಏನಾಗಿದೆ ಎಂದರೆ ಹೇಗೆ ಇಲ್ಲಿ ಬ್ಯಾಡ್ಜನ್ನು ಹಾಕಿಕೊಳ್ಳುತ್ತೀರಲ್ಲವೇ ಎಲ್ಲರೂ ಹಾಕಿಕೊಳ್ಳುತ್ತೀರಲ್ಲವೇ ಇಲ್ಲಿ ಬಂದಾಗಲೂ ಸಹ ಕಾಗದದ ಬ್ಯಾಡ್ಜ್ ಇರಬಹುದು ಬಲೆ ಚಿನ್ನದ ಅಥವಾ ಬೆಳ್ಳಿಯ ಬ್ಯಾಡ್ಜ್ ಇರಬಹುದು ಹೇಗೆ ಇಲ್ಲಿ ಬ್ಯಾಡ್ಜ್ ಅನ್ನು ಹಾಕಿಕೊಳ್ಳುತ್ತೀರೋ ಅದೇ ರೀತಿ ಹೃದಯದಲ್ಲಿ ಮನಸ್ಸಿನಲ್ಲಿ ನಾನು ಪರಿವರ್ತನೆ ಆಗಬೇಕೆಂಬ ಬ್ಯಾಡ್ಜ್ ಅನ್ನು ಹಾಕಿಕೊಳ್ಳಬೇಕು ನಾನು ನಿಮಿತ್ತ ಆಗಬೇಕು ಪರಿವರ್ತನೆಯ ಕಾರ್ಯದಲ್ಲಿ ಬ್ರಹ್ಮ ತಂದೆಯ ಸಮಾನ ಮೊದಲು ನಾನು ವ್ಯರ್ಥ ಮಾತುಗಳಲ್ಲಿ ಅನ್ಯ ಮಾತುಗಳಲ್ಲಿ ಬಲೆ ಇಂದಿರಿ ಆದರೆ ಪರಿವರ್ತನೆಯಲ್ಲಿ ಮೊದಲು ನಾನು ಸರಿತಾನೆ ಅಂದ ಮೇಲೆ ನಾಳೆ ಅಮೃತ ವೇಳೆ ಬಾಪ್ತಾದ ನೋಡುತ್ತಾರೆ ಬಾಪ್ತಾದಾರವರಿಗೆ ಸ್ವಿಚ್ ಆನ್ ಮಾಡಿದರೆ ಸಾಕು ಇಡೀ ವಿಶ್ವವು ಕಾಣಿಸುತ್ತದೆ ನೋಡಲು ನಿಧಾನವೇನು ಆಗುವುದಿಲ್ಲ ನಾಳೆ ಅಮೃತ ವೇಳೆ ಎಲ್ಲರೂ ತಂದೆಯನ್ನು ಮಿಲನ ಮಾಡುತ್ತೀರಲ್ಲವೇ ಮಿಲನ ಮಾಡುತ್ತಾ ಈ ಬ್ಯಾಡ್ಜನ್ನು ಹಾಕಿಕೊಳ್ಳಿ ಪ್ರಾಕ್ಟಿಕಲ್ ಆಗಿ ಯಾರು ಈ ಬ್ಯಾಡ್ಜನ್ನು ತೊಡಗುತ್ತಾರೆಂದು ನೋಡುತ್ತೇನೆ ಶೋಕಿಗಾಗಿ ಹಾಕಿಕೊಳ್ಳುವುದಲ್ಲ ಪರಿವರ್ತನೆ ಆಗಲೇಬೇಕು ದೃಢತೆ ಇದೆಯಲ್ಲವೇ ದೃಢವಾಗಿದ್ದರಲ್ಲವೇ ಎಲ್ಲರೂ ಕೈ ಎತ್ತುತ್ತೀರಲ್ಲವೇ ಆಗ ಪಾಪ್ತಾದಾರವರಿಗೆ ಮಾಡುತ್ತಾರೋ ಮಾಡುವುದಿಲ್ಲವೋ ಎಂದು ಸ್ವಲ್ಪ ಅನಿಸುತ್ತದೆ ಇದು ಸಹ ಒಳ್ಳೆಯದೆ ಕೈ ಎತ್ತುತ್ತೀರೆಂದರೆ ಒಂದು ಸೆಕೆಂಡಂತೂ ಒಳ್ಳೆಯ ಸಂಕಲ್ಪವನ್ನು ಮಾಡಿದ್ದೀರಿ ಆದರೆ ಮಾಡಿಯೇ ಬಿಡಬೇಕು ನಾನು ಬದಲಾಗಬೇಕು ಬದಲಾಗಿ ಬದಲಾವಣೆ ಮಾಡಬೇಕು ಇವರು ಬದಲಾಗಲಿ ಈ ವಿಷಯ ಬದಲಾಗಲಿ ಈ ವ್ಯಕ್ತಿಯು ಬದಲಾಗಲಿ ಈ ಪರಿಸ್ಥಿತಿಯು ಬದಲಾಗಲಿ ಎಂದಲ್ಲ ನಾನು ಬದಲಾಗಬೇಕು ಪರಿಸ್ಥಿತಿಗಳಂತೂ ಬರುತ್ತವೆ ತಾವು ಶ್ರೇಷ್ಠರಾಗುತ್ತಿದ್ದೀರಿ ಶ್ರೇಷ್ಠ ಸ್ಥಿತಿಯಲ್ಲಿ ಸಮಸ್ಯೆಗಳೂ ಸಹ ದೊಡ್ಡದಾಗಿ ಬರುತ್ತದೆ ಇಲ್ಲವೇ ಆದರೆ ಹೇಗೆ ಇಂದು ನಂಬರ್ ವಾರ್ ಯಥಾಶಕ್ತಿ ಸ್ನೇಹದ ಸ್ಥಿತಿಯ ವಾಯುಮಂಡಲವಿತ್ತೋ ಹಾಗೆಯೇ ತಮ್ಮ ಮನಸ್ಸನ್ನು ಸಹ ಸ್ನೇಹದಲ್ಲಿ ಸದಾ ಲವಲೀನರಾಗಿರುವ ವಾಯುಮಂಡಲ ಸದಾ ಸಿಮ್ ಇಮರ್ಜಾಗಿ ಇಟ್ಟುಕೊಳ್ಳಿ ಬಾಪ್ ಬಾಪ್ತಾದಾರವರ ಬಳಿ ಬಹಳ ಒಳ್ಳೊಳ್ಳೆಯ ಸಮಾಚಾರ ಬರುತ್ತದೆ ಸಂಕಲ್ಪದ ವರೆಗೂ ಬಹಳ ಚೆನ್ನಾಗಿದೆ ಸ್ವರೂಪದಲ್ಲಿ ಬರುವಾಗ ಶಕ್ತಿಯಾಗಿ ಬಿಡುತ್ತಾರೆ ಈಗ ಎರಡು ನಿಮಿಷಕ್ಕೋಸ್ಕರ ಎಲ್ಲರೂ ಪರಮಾತ್ಮ ಸ್ನೇಹ ಸಂಗಮ ಯುಗದ ಆತ್ಮಿಕ ಮೌಜಿನ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ ಡ್ರಿಲ್ ಒಳ್ಳೆಯದು ಇದೇ ಅನುಭವವನ್ನು ಮತ್ತೆ ಮತ್ತೆ ಪ್ರತಿದಿನವೂ ಸಮಯ ಪ್ರತಿ ಸಮಯ ಅನುಭವ ಮಾಡುತ್ತಾ ಇರಿ ಸ್ನೇಹವನ್ನು ಬಿಡಬೇಡಿ ಸ್ನೇಹದಲ್ಲಿ ಮುಳುಗಿ ಹೋಗುವುದನ್ನು ಕಲಿಯಿರಿ ಒಳ್ಳೆಯದು ಎಲ್ಲ ಕಡೆಯ ಯೋಗಯುಕ್ತ ಯುಕ್ತಿಯುಕ್ತ ರಹಸ್ಯಯುಕ್ತ ಸ್ವಯಂ ರಹಸ್ಯವನ್ನು ತಿಳಿದುಕೊಂಡು ಸದಾ ಸಂತುಷ್ಟರನ್ನಾಗಿ ಮಾಡುವಂತಹ ಮತ್ತು ಸಂತುಷ್ಟರಾಗಿರುವಂತಹ ಕೇವಲ ಸಂತುಷ್ಟರಾಗಿರುವಂಥವರಲ್ಲ ಸಂತುಷ್ಟರನ್ನಾಗಿ ಮಾಡುವಂಥವರೂ ಸಹ ಇಂತಹ ಸ್ನೇಹದ ಸಾಗರದಲ್ಲಿ ಲವಲೀನರಿರುವಂತಹ ಮಕ್ಕಳಿಗೆ ಸದಾ ತಂದೆಯ ಸಮಾನ ಆಗುವ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ಅಸಂಭವವನ್ನು ಸಹ ಸಹಜ ಸಂಭವ ಮಾಡುವಂತಹ ಶ್ರೇಷ್ಠ ಆತ್ಮರಿಗೆ ಸದಾ ತಂದೆಯ ಜೊತೆಯಲ್ಲಿರುವ ಮತ್ತು ತಂದೆಯ ಸೇವೆಯಲ್ಲಿ ಜೊತೆಗಾರರಾಗಿರುವಂತಹ ಬಹಳ ಬಾ ಅಳ ಲವಲೀನಾ ಮತ್ತು ಲವಲೀ ಮಕ್ಕಳಿಗೆ ಇಂದು ಅವ್ಯಕ್ತ ದಿವಸದ ಅವ್ಯಕ್ತ ಫರಿಷ್ಠೆ ಸ್ವರೂಪದ ನೆನಪು ಪ್ರೀತಿ ಮತ್ತು ಹೃದಯದ ಆಶೀರ್ವಾದಗಳು ಒಳ್ಳೆಯದು ವರದಾನ ನೆನಪಿನ ಜಾದೂ ಮಂತ್ರದ ಮುಖಾಂತರ ಸರ್ವ ಸಿದ್ಧಿಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪ ಭವ ತಂದೆಯ ನೆನಪೇ ಜಾದುವಿನ ಮಂತ್ರವಾಗಿದೆ ಈ ಜಾದುವಿನ ಮಂತ್ರದ ಮುಖಾಂತರ ಯಾವ ಸಿದ್ಧಿ ಬೇಕೋ ಆ ಪ್ರಾಪ್ತಿಯನ್ನು ಪಡೆಯಬಲ್ಲಿರಿ ಹೇಗೆ ಸ್ಥೂಲದಲ್ಲಿಯೂ ಸಹ ಯಾವುದೇ ಕಾರ್ಯದ ಸಿದ್ಧಿಗಾಗಿ ಮಂತ್ರವನ್ನು ಜಪಿಸುತ್ತಾರೆ ಅದೇ ರೀತಿ ಇಲ್ಲಿಯೂ ಸಹ ಒಂದು ವೇಳೆ ಯಾವುದೇ ಕಾರ್ಯದಲ್ಲಿ ಸಿದ್ಧಿ ಪಡೆಯಬೇಕಾದರೆ ಈ ನೆನಪಿನ ಮಹಾ ಮಂತ್ರವೇ ವಿಧಿ ಸ್ವರೂಪವಾಗಿದೆ ಈ ಜಾದೂ ಮಂತ್ರ ಸೆಕೆಂಡ್ನಲ್ಲಿ ಪರಿವರ್ತನೆ ಮಾಡಿಬಿಡುವುದು ಇದನ್ನು ಸದಾ ಸ್ಮೃತಿಯಲ್ಲಿಟ್ಟುಕೊಳ್ಳಿ ಆಗ ಸದಾ ಸಿದ್ಧಿ ಸ್ವರೂಪರಾಗಿ ಬಿಡುವಿರಿ ಏಕೆಂದರೆ ನೆನಪಿನಲ್ಲಿರುವುದು ದೊಡ್ಡ ಮಾತಲ್ಲ ಸದಾ ನೆನಪಿನಲ್ಲಿರಬೇಕು ಇದೇ ದೊಡ್ಡ ಮಾತಾಗಿದೆ ಇದರಿಂದಲೇ ಸರ್ವ ಸಿದ್ಧಿಗಳು ಪ್ರಾಪ್ತಿಯಾಗುವುದು ಸ್ಲೋಗನ್ ಸೆಕೆಂಡ್ನಲ್ಲಿ ವಿಸ್ತಾರವನ್ನು ಸಾರ ರೂಪದಲ್ಲಿ ಸಮಾವೇಶ ಮಾಡಿಕೊಳ್ಳುವುದೋ ಅರ್ಥಾತ್ ಅಂತಿಮ ಸರ್ಟಿಫಿಕೇಟ್ ತೆಗೆದುಕೊಳ್ಳುವುದು ಅವ್ಯಕ್ತ ಸೂಚನೆ ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ ಹೇಗೆ ಶರೀರದ ವಸ್ತ್ರವನ್ನು ಸಹಜವಾಗಿ ತೆಗೆಯಬಹುದು ಅದೇ ರೀತಿ ಈ ಶರೀರ ರೂಪಿ ವಸ್ತ್ರವೂ ಸಹ ಸಹಜವಾಗಿ ತೆಗೆಯುವಂತಿರಬೇಕು ಇದರ ಅಭ್ಯಾಸ ಬೇಕು ಒಂದು ವೇಳೆ ವಸ್ತ್ರ ಟೈಟ್ ಆಗಿ ಇದ್ದರೆ ಅಥವಾ ತೊಂದರೆ ಕೊಡುತ್ತಿದ್ದರೆ ಸಹಜವಾಗಿ ತೆಗೆಯಲು ಸಾಧ್ಯವಾಗುವುದಿಲ್ಲ ಇದೇ ರೀತಿ ಈ ದೇಹ ರೂಪ ವಸ್ತ್ರವೂ ಸಹ ಯಾವುದೇ ಸಂಸ್ಕಾರದಲ್ಲಿ ಅಂಟಿಕೊಂಡಿದ್ದರೆ ತೊಂದರೆ ಕೊಡುತ್ತಾ ಅಥವಾ ಟೈಟ್ ಆಗಿ ಇರಬಾರದು ಇದಕ್ಕಾಗಿ ಎಲ್ಲ ಮಾತುಗಳಲ್ಲಿಯೂ ಸಹಜವಾಗಿರಿ ಸಹಜವಾಗಿರುತ್ತೀರಿ ಎಂದರೆ ಎಲ್ಲ ಕಾರ್ಯಗಳು ಸಹಜವಾಗುವುದು ಎಷ್ಟು ಹಳೆಯ ಸಂಸ್ಕಾರದಿಂದ ಭಿನ್ನರಾಗಿರುವಿರಿ ಅಷ್ಟು ಸ್ಥಿತಿಯೂ ಸಹ ಭಿನ್ನ ಅರ್ಥಾತ್ ವಿಧೇಹಿ ಸಹಜವಾಗಿ ಆಗುವಿರಿ ಒಳ್ಳೆಯದು ಓಂ ಶಾಂತಿ